ಗೈಸ್, ಈ ಮೇಲೆ ಮಳೆ ಬಂದು ನೀರೆಲ್ಲ ಫುಲ್ಲಾಗಿ ನಮ್ಮನೆ ಪೈಪಲ್ಲಿ ಬರ್ತಾಯಿತ್ತು. ಸೊ ಅದೇನಾಗಿದೆ ನೋಡೋಣ ಅಂತ ಮೇಲೆ ಬಂದೆ. ಮೇಲೆ ಬಂದರೆ ಟೆರೆಸ್ ಫುಲ್ಲು ನೀರು ನೀರು, ಎಲ್ಲ ನೀರು.
ಅದೇನು ಗೊತ್ತಾ ಗೈಸ್, ನಮ್ಮ ಅಕ್ಕ ಎರಡನೇ ಅಕ್ಕನ ಮನೆಗೆ ಹೋಗಿದ್ವಿ ಮೊನ್ನೆ. ಅಲ್ಲಿ ಚಕ್ಲಿ ಮತ್ತು ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡೋದಿತ್ತು. ಅದು ಎಲ್ರಿಗೂ ಒಂದೊಂದು ಕೆಲಸ ಇತ್ತು, ನನಗೆ ಹಂಗಾಗಿ ಎಲ್ಲ ಶೂಟ್ ಮಾಡೋಕ್ಕಾಗಲ್ಲ. ಇನ್ನೊಂದು ಯಾರೂ ಸಪೋರ್ಟ್ ಮಾಡೋಲ್ಲ, ಎಲ್ಲ ಕ್ಯಾಮ್ರಾ ನೋಡಿದ ತಕ್ಷಣ ಆ ಕಡೆ ಈ ಕಡೆ ತಿರುಗ್ತಿರ್ತಾರೆ, ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ಸುಮಾರು ಎಲ್ಲ ಚಕ್ಲಿಗಳು, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ ಮಾಡಿದರು. ಆದರೆ ಅದನ್ನು ನಾನು ಶೂಟೇ ಮಾಡಿಲ್ಲ. ಅಷ್ಟು ಕೆಲಸ, ಎಲ್ಲರಿಗೂ ಒಂದೊಂದು ಕೆಲಸ ಇತ್ತು, ಯಾರೂ ಸುಮ್ಮನೆ ಕೂತಿರಲಿಲ್ಲ.
ಗೈಸ್, ಇದೇನು ಗೊತ್ತಾ, ನಿಂಬೆ ಹಣ್ಣನ್ನು ರಸ ಎಲ್ಲ ತಗೊಂಡಿಟ್ಕೊಂಡಿದ್ದೀನಿ. ಪಕ್ಕದ್ದು ಇದು ಆಲೋವೆರಾ ಜೆಲ್ ತಗೊಂಡಿಟ್ಕೊಂಡಿದ್ದೀನಿ. ಈ ಆಲೋವೆರಾ ಜೆಲ್ನ ಮಿಕ್ಸಿ ಮಾಡಿಕೊಂಡು ಎರಡು ಮಿಕ್ಸ್ ಮಾಡಿ ಫ್ರೀಝರಲ್ಲಿ ಇಡ್ತೀನಿ. ಈ ಥರ ಮಾಡೋದ್ರಿಂದ ಇದು ಪೀರಿಯಡ್ಸು ಲೇಟಾಗಿ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ. ಎಲ್ಲದಕ್ಕೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗ್ಯಾಸ್ಟ್ರಿಕ್ಕು ಎಲ್ಲ ಸಮಸ್ಯೆಗೂ ಆಲೋವೆರಾ ತುಂಬಾ ಒಳ್ಳೆಯದು ಮತ್ತು ಕೂಲಿಂಗ್ ಎಫೆಕ್ಟ್ನ ಕೊಡುತ್ತೆ. ಗೈಸ್, ಈಗ ಇದು ಆಲೋವೆರಾನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಲೆಮನ್ದು ಸ್ವಲ್ಪ ಇದಿತ್ತು, ನೆಲ್ಲಿಕಾಯಿ ಇತ್ತು, ಅದು ಕೂಡ ಹಾಕಿದ್ದೀನಿ. ಲೆಮನ್ ರಸ, ಆಲೋವೆರಾ ಮಿಕ್ಸಿ ಮಾಡಿರೋದು, ಸ್ವಲ್ಪ ನೆಲ್ಲಿಕಾಯಿ ಎಲ್ಲ ಹಾಕಿ ಇದರಲ್ಲಿ ಇಡು ಟ್ರೇನಲ್ಲಿ ಹಾಕಬೇಕೀಗ. ಒಂದೇ ಕೈಯಲ್ಲಿ ಮಾಡ್ತಾಯಿದ್ದೀನ. ನಾನು ಎರಡು ಟ್ರೇಗೆ ಆಗುತ್ತೆ ಅಂದ್ಕೊಂಡೆ, ಇಷ್ಟೇ ಆಗಿರೋದು. 2, 4, 6, 8, 10 ದಿನಕ್ಕೆ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಗಾಯ್ಸ್, ಇದೇನು ಗೊತ್ತಾ, ದಾಳಿಂಬೆ ಸಿಪ್ಪೆ ಮತ್ತು ಲೆಮನ್ ಸಿಪ್ಪೆ ಒಣಗ್ಸೋಣ ಅಂತೇಳಿ ಒಣಗ್ಸಿದ್ರೆ ನೋಡಿ ಅದು ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ.
ತುಂಬ ಒಳ್ಳೆಯವರಪ್ಪ ನೀನು, ಪೂರ್ತಿ ಕೆಟ್ಟವರಪ್ಪ ನೀನು, ನಿನ್ನ ಅನ್ನಬೇಕು ಲೈಫ್ ಇಷ್ಟೇನೆ.
ಅದು ಹೆಂಗೆ ಡ್ರೈ ಮಾಡ್ತಾರಪ್ಪ, ಬಿಸಿಲು ಬೇರೆ ಇಲ್ವಾ. ನನಗೆ ಆರೆಂಜ್ ಸಿಪ್ಪೆ ಕೂಡ ಹಂಗೆ ಒಂದೊಂದು ಸಲ ಬ್ಲ್ಯಾಕ್ ಆಗಿಬಿಡುತ್ತೆ, ಅದಕ್ಕೆ ಒಣಗ್ಸೋಕೆ ಇಷ್ಟ ಇಲ್ಲ. ಇದು ಬಂದು ಬೀಜ, ಯಾವುದದು
ಗಾಯ್ಸ್, ಇದೇನು ಗೊತ್ತಾ, ಬೀಜ ಬೆಳೀತಾ ಇದೆ ನೋಡಿ. ಯಾರಿಗೆ ಬೇಕು ಬೀಜ?
ಇದೊಂದಾ?
ಇದು ಶಂಖಪುಷ್ಪ ಹೂವಿಂದು ಬೀಜ ಈಗೆಲ್ಲ ಬಿಡ್ತಾ ಇದೆ. ಅದು ಡ್ರೈ ಆಗುತ್ತೆ. ಡ್ರೈ ಆಗಿ ಒಣಗಿದಾಗ ಯಾರಿಗಾದ್ರೂ ಬೇಕಿದ್ದರೆ ಬೀಜನ ಕೊಡ್ಬೋದು.
ಇದೊಂದು ಬೆಳೀತಾ ಇದೆ. ಇದೊಂದು
ಯಾರಾದರೂ ಬೇಕಿದ್ದರೆ ಹೇಳಿ, ಅದು ಬೀಜ ಎಲ್ಲ ಡ್ರೈ ಆದಮೇಲೆ ನಿಮಗೆ ಕಳಿಸ್ತೀನಿ.
ಮತ್ತು ಇದೊಂದು. ಅದೆಲ್ಲ ಡ್ರೈ ಆಗುತ್ತೆ. ಆವಾಗ ಎಲ್ಲ ಒಣಗಿದಾಗ ಯಾರಿಗಾದ್ರೂ ಕಿತ್ತು ಕೊಡಬೇಕು.
ಅಥವಾ ನಾನು ನೆಕ್ಸ್ಟ್ ಯಾವಾಗಾರು ಬೆಂಗಳೂರು ಬರುವಾಗ ಹೇಳಿದ್ರೆ ನಿಮ್ಗೆ ಯಾರಾದರೂ ಬೇಕಾದವರು ಇಸ್ಕೋಬೋದು.
ಗಿಡ ಎಲ್ಲ ಯಾಕೋ ಒಣಗ್ತಾ ಇದೆ ಎಲ್ಲ. ಡೈಲಿ ನೀರು ಹಾಕ್ತಾಯಿದ್ದೀನಿ, ಆದರೂ ಒಣಗ್ತಾ ಇದೆ.
ಆಲ್ಮೋಸ್ಟ್ ಆಲ್ ಬೆಂಗಳೂರಲ್ಲಿ ಇರೋರು ಜಾಸ್ತಿ ನಮ್ಮದು ವ್ಲಾಗೆಲ್ಲ ನೋಡೋದು ಅನಿಸುತ್ತೆ. ಬೇಕಿದ್ದರೆ ಯಾರಾದರೂ ಹೇಳಿ.
ಲೈಫು ಇಷ್ಟೇನೆ, ನಾವೆಲ್ಲ
ಮಳೆ ನೀರು ಬಂದು ಮಳೆ ನೀರೇ ಹೋಗ್ತಿಲ್ಲ, ಎಲ್ಲ ಅಲ್ಲೆಲ್ಲ ನಿಂತ್ಕೊಂಡು ಪಾಚಿ ಥರ ಕಟ್ಬಿಟ್ಟಿದೆ.
ತುಂಬ ಒಳ್ಳೆಯವರಪ್ಪ ನೀ, ಬುದ್ಧಿ ಕೆಟ್ಟವರಪ್ಪ ನಾವು.
ಮಳೆ ಬರ್ತಾನೆ ಇದೆ.